ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋನ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ವಿಡಿಯೋ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ದೀಪಗಳೇನೋ ಕಚ್ತಾ ಇದ್ದೀನಿ ಅಂದರೆ ಒಂದು ಪೂಜೆಗೆ ಅಂತಂದು ಹೇಳ್ಬಿಟ್ಟು ತಟ್ಟೆಗೆಲ್ಲ ನಾನು ಪ್ರತಿಷ್ಠಾಪನೆ ಅಂತಂದು ಹೇಳ್ಬಿಟ್ಟು ನಿಮ್ಗೆ ಹೇಳಿದ್ನಲ್ಲ, ದೇವರ ಗ್ರಾಮ ದೇವತೆ ಪ್ರತಿಷ್ಠಾಪನೆ ಅಂತಂದು. ಸೊ ಅದು ಮಾರನೇ ದಿನದ ವ್ಲಾಗ್ ಆಗಿರುತ್ತೆ ಇದು. ಈಗ ತಟ್ಟೆಗೆ ಎಲ್ಲ ಪೂಜೆ ಐಟಮ್ ಎಲ್ಲ ಇಟ್ಕೊಂಡು ಈ ರೀತಿ ದೀಪಗಳು ತಗೊಂಡು ದೀಪದಾರ್ತಿ ಮಾಡಬೇಕು ಅಂತಂದು ಹೇಳ್ಬಿಟ್ಟು ತಮಟೆ ಹೊಡೆದು ನಮಗೆ ಹೇಳಿದ್ರು ಬೆಳಿಗ್ಗೆನೆ. ಹಾಗಾಗಿ ಒಂದು ಹನ್ನೆರಡು ಗಂಟೆ ಮೇಲೆಯಿಂದ ಬನ್ನಿ, ಫುಲ್ಲು ಬೆಳಗ್ಗಿನ ಜಾವನೇ ಪ್ರತಿಷ್ಠಾಪನೆ ಆಗಿದೆ. ಮತ್ತು ಬೆಳಿಗ್ಗೆಯಿಂದ ಹೋಮಗಳು ಪೂಜೆಗಳೆಲ್ಲ ನಡೀತಾ ಇದೆ. ಎಲ್ಲರೂ ಊರಿನ ಜನ ಎಲ್ಲ ದೇವಸ್ಥಾನ ಹತ್ರನೇ ಜಾಸ್ತಿ ಕಾಲ ಕಳೀತಾವ್ರೆ. ನಮಗೆ ನಮ್ಮ ದೊಡ್ಡಮ್ಮ, ನಮ್ಮ ಅತ್ತೆಯವರು, ನಮ್ಮ ಅತ್ತಿಗೆಯವರು ಎಲ್ಲರೂ ಬಂದಿದ್ರಲ್ಲ. ಸೊ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಅತ್ತಿಗೆ ನಮ್ಮ ಅತ್ತೆಯವ್ರನ್ನೆಲ್ಲರನ್ನೂ ತೋರಿಸ್ತಾ ಇದ್ದೀನಿ. ನಿನ್ನೆ ನಮ್ಮ ದೊಡ್ಡಮ್ಮ ಒಬ್ರು ಬಂದಿದ್ರು. ಹಾಗಾಗಿ ಈಗ ಅವ್ರ ಜೊತೆ ಮಾತಾಡ್ತಾ ಸ್ವಲ್ಪ ಅಡುಗೆ ಎಲ್ಲ ಮಾಡಿ ಊಟ ಮಾಡ್ಕೊಂಡು, ಸಾರಿ ಊಟ ಏನು ಮಾಡಲಿಲ್ಲ, ಬೆಳಿಗ್ಗೆ ತಿಂಡಿ ತಿಂದಿರೋದಷ್ಟೇ. ಈಗ ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಊಟ ಮಾಡೋಣ ಅಂತಂದು ದೀಪದಾರತಿ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಎಲ್ರಿಗೂ ಹೇಳಿದ್ದಾಯಿತು. ಅದಕ್ಕೆ ಎಲ್ಲರೂ ಹೋಗ್ತಾ ಇದ್ದೀವಿ. ಇಲ್ಲಿ ಬರ್ತಾ ದಾರಿಲಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡ್ಕೊಂಡು ಹಾಗೆ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ ಸ್ವಲ್ಪ ಹೊತ್ತು. ಏನಕ್ಕೆ ಅಂದರೆ ಲಾಸ್ಯ ಇದ್ದಾಳಲ್ಲ, ಅವಳು ಸುಮ್ಮನೆ ಅಂತೂ ಇರಲ್ಲ. ಎಲ್ಲಾದರೂ ಹೊರಡಬೇಕಾದ್ರೆ ಎಲ್ಲಾದರೂ ಹೋಗ್ಬೇಕಾದ್ರೆ ಅವಳ ಕೈಲಿ ಇಪ್ಪತ್ತು ರೂಪಾಯಿ ಇಟ್ಕೊಂಡಿದ್ದಾಳೆ. ಅದನ್ನು ಏನು ಮಾಡಿದಾಳೆ, ಬರ್ತಾ ಬರ್ತಾ ದಾರಿಲಿ ಹಂಗೆ ಉದುರ್ಸ್ಕೊಂಡು ಬಂದವಳೆ. ನಮ್ಮಮ್ಮ ಬಿಡ್ತಾ ಇಲ್ಲ, ಇಲ್ಲ ಬಾ ಹುಡ್ಕೋಣ ಅಂತಂದು ಹೇಳ್ಬಿಟ್ಟು ಮತ್ತೆ ರಿಟರ್ನ್ ಕರ್ಕೊಂಡೋದ್ರು. ಅದಕ್ಕೆ ಇಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾ ಇದ್ವಿ, ಬರಲಿಲ್ಲ. ಮತ್ತೆ ಮುಂದಕ್ಕೆ ಹೋಗಿ ಅಲ್ಲೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ದಾರಿಲಿನೇ ಬರ್ತಾ ಬರ್ತಾ ಒನ್ ಅವರ್ ಅಷ್ಟು ವೆಯ್ಟ್ ಮಾಡಿದ್ವಿ ಅವ್ರಿಗೆ. ಅವರು ಬರಲಿ, ಜೊತೆಗೆ ಹೋಗೋಣ, ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತಂದು. ನೋಡ್ತಾ ಇರ್ಬೋದು, ಊರು ಫುಲ್ಲು ಈ ರೀತಿ ಡೆಕೋರೇಷನ್ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಾಗುತ್ತೆ ಹಬ್ಬಗಳು ಎಲ್ಲನೂ ನಮ್ಮೂರಲ್ಲಿ. ಹಾಗಾಗಿ ನೈಟು ಮೆರವಣಿಗೆ ಎಲ್ಲ ನೀವು ನೋಡಿರ್ಬೋದು ಹಿಂದಿನ ವ್ಲಾಗಲ್ಲಿ, ಯಾವ ರೀತಿ ಮಾಡಿದ್ರು ದೇವ್ರ ಮೆರವಣಿಗೆ ಎಲ್ಲ ಅಂತಂದು. ತುಂಬ ಚೆನ್ನಾಗಿ ಅನ್ನಿಸ್ತು ನನಗಂತೂ. ಅದು ವಿಡಿಯೋದಲ್ಲಿ ಅಲ್ಲ ನೋಡಿದ್ದು, ನಾವು ಡೈರೆಕ್ಟಾಗಿ ನೋಡಿದ್ದೀವಲ್ಲ, ಹಾಗಾಗಿ ನೀವು ವಿಡಿಯೋದಲ್ಲಿ ನೋಡಿ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತಂದು ಹೇಳಿದ್ರಿ ತುಂಬ ಜನ ಸಿಸ್ಟರ್ಸು. ತುಂಬ thanks ಎಲ್ರಿಗೂ. ಹಾಗೆ ಇಲ್ಲಿ ಮೇಯ್ನ್ ವಾಲ್ಮೀಕಿ ಸ್ಟ್ಯಾಚು ಇದೆಯಲ್ಲ ನಮ್ಮೂರಲ್ಲಿ, ಸೊ ಅಲ್ಲಿ ಮೇಯ್ನ್ ಡೆಕೋರೇಷನ್ ಇಲ್ಲಿ ಮಾಡಿರೋದು. ಸೊ ಇಲ್ಲಿಂದ ಒಳಗಡೆ ಇನ್ನು ಹೋಗುವಂಥವ್ರೆಲ್ಲ ಈ ಕಡೆ ಹೋಗ್ತಾ ಇರ್ತಾರೆ. ಮೇಯ್ನ್ ಇಲ್ಲಿ ಡೆಕೋರೇಷನ್ ಎಲ್ಲ ಮಾಡಿದಾರಲ್ಲ, ಸೊ ಇಲ್ಲಿಂದ ಒಳಗಡೆ ಹೋದರೆ ಕೆಳಗಡೆ ಫುಲ್ಲು ಡೌನ್ಗೆ ಹೋದರೆ ಅಲ್ಲೇ ದೇವಸ್ಥಾನ ಸಿಗೋದು. ಇಲ್ಲಿ ನನ್ನ ಕ್ಲಾಸ್ಮೇಟ್ ಹುಡುಗ ಬಂದುಬಿಟ್ಟು ಇನ್ನೂ ಈಗಲೇ ಬಂದುಬಿಟ್ರೆ ಅಲ್ಲಿ ಎಲ್ಲ ಪೂಜೆ ಆಗ್ತಾಯಿದೆ, ಇನ್ನೂ ನಿಮಗೆ ಆರತಿ ಮಾಡ್ಕೊಡಲ್ಲ ಅಂತ ಹೇಳ್ತಾ ಇದ್ರು. ಇನ್ನು ವಾಪಸ್ ಹೋಗೋ ಆಗಿಲ್ಲ, ಮನೆಯಿಂದ ತೊಗೊಂಡು ಬಂದಿರೋದು, ಇನ್ನು ಹೋಗಲೇಬೇಕು ದೇವಸ್ಥಾನದ ಹತ್ರ. ಸರಿ ಅಲ್ಲೇ ವೆಯ್ಟ್ ಮಾಡಿದ್ರೆ ಆಗುತ್ತೆ ಅಂತ ಹೋದ್ವಿ. ಪರವಾಗಿಲ್ಲ, ನಾವು ಹೋಗೋ ಅಷ್ಟರಲ್ಲೇ ಆಗಲೇ ಪೂಜೆಗೆಲ್ಲ ಜೋಡಿಸ್ಕೊಂತ ಇದ್ರು, ಪೂಜೆ ಮಾಡಿಸೋ ಅಂಥವರೆಲ್ಲ ಮಾಡಿಸ್ತಾ ಇದ್ರು. ನೋಡ್ತಾ ಇರ್ಬೋದು ಅಂಗಡಿಗಳು ಎಲ್ಲ ಎಷ್ಟೊಂದು ಬಂದಿದ್ದಾವೆ ಅಂತ. ಇಲ್ಲಿ ಚಿಕ್ಕ ಮಕ್ಕಳು ಇವರೆಲ್ಲ ಇರ್ತಾರಲ್ಲ, ಆಟ ಆಡೋ ಇವೆಲ್ಲ ಬೇಕೇ ಬೇಕು ಅಂತ ಹಠ ಹಿಡಿತಾರೆ. ಸೊ ಅವರು ಈ ಥರ ಜಾತ್ರೆಗಳು ಹಬ್ಬಗಳು ಇದ್ರೇ ಮಾತ್ರ ಈ ರೀತಿ ಇಟ್ಟರೆ ಸೊ ಅವ್ರಿಗೂ ಒಂದು ವ್ಯಾಪಾರ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಈ ರೀತಿ ಒಂದು ಐಡಿಯಾ ಮಾಡ್ಕೊಂಡು ಇಟ್ಟಿರ್ತಾರಲ್ವ. ಸೊ ಹಂಗಾಗಿ ಅಲ್ಲಿಂದ ಈಗ ಬಂದ್ವಿ ನೋಡ್ರಿ ದೇವಸ್ಥಾನ ಹತ್ರ. ಊರ ಮುಂದೆ ನಮ್ಮೂರಲ್ಲಿ ಇರುವಂಥದ್ದು ದೇವಸ್ಥಾನ, ಮಾರಮ್ಮನ ದೇವಸ್ಥಾನ. ಹೊಸದಾಗಿ ದೇವಸ್ಥಾನ ಕಟ್ಬಿಟ್ಟು ಈಗ ಪ್ರತಿಷ್ಠಾಪನೆ ಮಾಡಿ ಪೂಜೆಗಳೆಲ್ಲ ಮಾಡ್ತಾ ಇರೋದು. ನೆಕ್ಸ್ಟು ದೊಡ್ಡ ಜಾತ್ರೆ ಮಾಡಿದಾಗ ಅದನ್ನು ಶೇರ್ ಮಾಡ್ಕೊತೀನಿ, ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆ ನಾವು ಹೋಗೋಷ್ಟರಲ್ಲಿ ಹೋಮ ಎಲ್ಲ ಆಗಿತ್ತು, ಈಗ ಪ್ರಸಾದ ಕೊಡ್ತಾ ಇದ್ದಾರೆ.
ಇನ್ನೇನು ಪೂಜೆಗಳೆಲ್ಲ ಇನ್ನು ನಾವು ಮನೆಯಿಂದ ತಂದಿರುವಂಥ ಪೂಜೆ ಎಲ್ಲ ಮಾಡ್ತಾರೆ ಇನ್ನು ದೇವಸ್ಥಾನಕ್ಕೆ, ಅಂದರೆ ದೇವ್ರಿಗೆ ಒಪ್ಪಿಸ್ತಾರೆ. ಇನ್ನು ನೋಡ್ತಾ ಇರ್ಬೋದಲ್ಲ, ಆಗಲೇ ತುಂಬ ಜನ ನಿಂತಿದ್ದಾರೆ ಕ್ಯೂ ಅಲ್ಲಿ. ಇಷ್ಟೊಂದು ಜನ, ನಿಜ ಶಾಕ್ ಆಯಿತು. ಅಲ್ಲಿ ಹೋಗ್ಬಿಟ್ಟು ಪೂಜೆ ಎಲ್ಲ ಮುಗ್ಸೋದು ತುಂಬ ಲೇಟ್ ಆಗುತ್ತೆ ಅಂತ ಹೋದ್ವಿ ನಾವು ಇಲ್ಲಿಂದ ಮಾತಾಡ್ತಾ. ಹಾಗೆ ಮುಂದೆ ಮುಂದೆ ಹೋಗ್ಬಿಟ್ಟು ಸ್ವಲ್ಪ ಪೂಜೆ ಎಲ್ಲ ಮಾಡ್ಸೋಣ ಅಂತ ನಾನೇ ಸ್ವಲ್ಪ ಮುಂದೆ ಹೋದೆ. ರೋಜಾ ಹಿಂದೆನೇ ಇದ್ಲು. ಸರಿ ಅಂತ ಹೇಳ್ಬಿಟ್ಟು ನಾನು ಪೂಜೆ ತನ್ ಪೂಜೆಗೆ ತಂದಿರುವಂಥ ಐಟಮ್ ಎಲ್ಲ ಕೊಡೋಣ ದೇವ್ರಿಗೆ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಮುಂಚೆನೇ ಬಂದು ಹೋಮ ಪೂಜೆಗಳೆಲ್ಲ ಮಾಡಿರೋರು ಇಲ್ಲೇ ಇದ್ದಾರೆ ಇನ್ನೂ. ದೀಪದಾರ್ತಿ ಏನೂ ತಂದಿಲ್ಲ ಇನ್ನೂ ಅವರು. ನಾವಂದರೆ ಈ ಹೋಮ ಪೂಜೆಗೆ ಬರೋಕ್ಕಾಗಲಿಲ್ಲ, ಹಾಗಾಗಿ ಈಗ ಡೈರೆಕ್ಟು ನಾವು ದೀಪದಾರ್ತಿ ತೊಗೊಂಡು ಬಂದೀವಿ ಪೂಜೆಗೆ. ಈಗ ಪೂಜೆ ಮಾಡಿಸ್ಕೊಂಡು ಮತ್ತೆ ಇಲ್ಲೊಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತಂದು. ಯಾಕಂದರೆ ಹೊಸ್ದಾಗಿ ಕಟ್ಟಿರುವಂಥ ದೇವಸ್ಥಾನ ಹತ್ರ ಏನಾದರೂ ಈ ಥರ ಹಬ್ಬಗಳು ಪೂಜೆಗಳು ಅಂತಂದು ಮಾಡ್ತಾಯಿದ್ರೆ ಏನೋ ಮನಸ್ಸಿಗೆ ಒಂಥರ ನೆಮ್ಮದಿ, ತುಂಬ ಖುಷಿ ಅನ್ನಿಸ್ತಾ ಇರುತ್ತೆ ನಮಗೂ ನೋಡೋದಕ್ಕೂ ದೇವಸ್ಥಾನ ಎಲ್ಲನೂ. ಹಾಗಂತ ಬರೀ ಊರಿನ ಜನನೇ ಇಲ್ಲ, ಇದರಲ್ಲಿ ರಿಲೇಷನ್ಸು ತುಂಬ ಜನ ಬಂದಿದ್ದಾರೆ ಎಲ್ಲರ ಮನೆಗಳಿಗೂ. ಏನಾದರೂ ಒಂದು ಹಬ್ಬ ಪೂಜೆ ಈ ಥರ ಮಾಡ್ತಿದ್ದೀವಿ ಅಂದರೆ ರಿಲೇಷನ್ಸು ಬರೋದು ಸಹಜ ಅಲ್ವಾ, ಹಾಗಾಗಿ ಎಲ್ಲರ ಮನೆಯಿಂದನೂ ಬಂದಿದ್ದಾರೆ. ಹಾಗೆ ಈ ದೇವಸ್ಥಾನ ಕಟ್ಟೋಕ್ಕೆ ತುಂಬ ಜನ ಧನ ಸಹಾಯ ಮಾಡಿದ್ದಾರೆ. ನಮ್ಮೂರವರೇ ಅಂತಲ್ಲ, ಅಕ್ಕಪಕ್ಕದೂರವರಾಗಿರ್ಬೋದು, ಪರಿಚಯ ಇರೋ ಅಂಥವ್ರು ಎಲ್ಲರೂ ಕೊಟ್ಟಿದ್ದಾರೆ. ಸೊ ಹಂಗಾಗಿ ಈಗ ಹೊಸದಾಗಿ ಎಲ್ಲರೂ ಊರಿನ ಜನನೇ ಹಾಕ್ಬಿಟ್ಟು ಈ ರೀತಿ ಎಲ್ಲ ಕಟ್ಟಿರುವಂಥದ್ದು ದೇವಸ್ಥಾನ. ಹಾಗೆ ಹೋಮ ಸುಟ್ಟಿದ್ರಲ್ಲ, ಇವ್ರು ನೋಡ್ತಾ ಇರ್ಬೋದು ನಮ್ಮ ಮನೆ ಫ್ರೆಂಡ್ಸ್ ಎಲ್ಲರೂ. ಅವರು ಜೋಡಿ ಜೋಡಿ ಈ ರೀತಿ ಹೋಮ ಗುಂಡ ಸುತ್ತು ಈ ರೀತಿ ತಿರುಗ್ತಾವ್ರೆ, ಮೂರು ಸುತ್ತು ತಿರುಗಿ ಆಮೇಲೆ ಅಲ್ಲಿ ಸುಟ್ಟಿರ್ತಾರಲ್ಲ, ಇದು ಬಟ್ಟೆಲ್ಲ ಇಟ್ಟಿರ್ತಾರಲ್ಲ, ಸೊ ಅದನ್ನು ಈಗ ಇಟ್ಕೊತಾವ್ರೆ. ನಾವು ಸುತ್ತರಿಯೋಕ್ಕಾಗಲಿಲ್ಲ ನಾನು ನಮ್ಮ ಮನೆಯವರು, ಯಾಕಂದರೆ ನಮ್ಮ ಮನೆಯವರೇ ವೀಡಿಯೋ ಶೂಟ್ ಮಾಡೋದ್ರಿಂದ ಬೇರೆ ಯಾರು ಮಾಡಿದ್ರು ಅವ್ರು ಒಪ್ಪಲ್ಲ. ಸೊ ಹಂಗಾಗಿ ನಾನು ರೋಜಾನೇ ನೆಕ್ಸ್ಟು ನಾವು ಬಂದ್ವಿ, ಪೂಜೆ ಮಾಡಿಸ್ಬಿಟ್ಟು ನಾನು ಅದನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಈಗ ನೋಡಿ, ಸೊ ಬಂದಿರೋ ಅಂಥವ್ರೆಲ್ಲರೂ ಈ ರೀತಿ ಮೂರು ರೌಂಡ್ ಸುತ್ತೋದು, ಗುಂಡು ಸುತ್ತ, ಆಮೇಲೆ ಹೋಗೋದು, ಪೂಜೆ ಮಾಡಿಸೋದು, ಈ ರೀತಿ ಮಾಡ್ತಾವ್ರೆ. ಹಾಗೆ ಇದಕ್ಕೆ ಸಪ್ರೇಟಾಗಿ ವೀಡಿಯೋ ಶೂಟ್ ಎಲ್ಲ ಮಾಡಿಸಿದ್ದಾರೆ. ಸೊ ಡ್ರೋನ್ ಎಲ್ಲ ತರಿಸಿದ್ರು, ತುಂಬ ಚೆನ್ನಾಗಿ ವೀಡಿಯೋ ಶೂಟ್ ಆಗಿದೆ ದೇವ್ರದೆಲ್ಲನೂ. ಒಳ್ಳೆ ಮದುವೆಗಿಂತಲೂ ತುಂಬ ಗ್ರ್ಯಾಂಡಾಗಿ ಆಯಿತು. ಸೊ ಇದು ಪ್ರತಿಷ್ಠಾಪನೆ. ಮದುವೆ ಅಂದರೆ ಏನು ಹೇಳ್ರಿ, ಇದಂತೂ ಭಾಳ ಚೆನ್ನಾಗಾಯಿತು. ಸೊ ಮದುವೆ ಏನೋ ಆರಾಮಾಗಿ ಸಿಂಪಲಾಗಿ ಮಾಡಿದ್ರು ಆಗುತ್ತೆ, ಆದರೆ ಇದು ಮಾತ್ರ ತುಂಬ ಅಮೌಂಟೇ ಆಗಿದೆ ಇದೆಲ್ಲ ಮಾಡೋದಕ್ಕೆ. ಈಗ ನಾವು ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡಿಸಿ ಆಮೇಲೆ ಈಗ ಗುಂಡು ಸುತ್ತು ಸುತ್ತರೇಣ ಅಂತ ಹೇಳ್ಬಿಟ್ಟು ಮೂರು ರೌಂಡ್ ಈ ರೀತಿ ಸುತ್ತಾ ಇದ್ದೀವಿ. ಸೊ ಹೋಮ ಎಲ್ಲ ಮಾಡಿರುವಂಥ ಪ್ಲೇಸ್ ಅಲ್ವಾ, ಸೊ ಹಂಗಾಗಿ ಎಲ್ರಿಗೂ ಒಳ್ಳೇದಾಗಲಿ. ಈ ವಿಡಿಯೋ ಮುಖಾಂತರ ನಿಮ್ಮ ದೇವ್ರನ್ನ ಕೇಳ್ಕೊತಾ ಇದ್ದೀನಿ. ವಿಡಿಯೋ ನೋಡೋರ್ಗೆ ಎಲ್ರಿಗೂ ಒಳ್ಳೇದಾಗಲಿ, ಆ ಮಾರಮ್ಮ ದೇವರು ಎಲ್ಲರನ್ನೂ ಕಾಪಾಡಲಿ ಅಂತ ಕೇಳ್ಕೊತೀನಿ ವಿಡಿಯೋ ಮುಖಾಂತರನೇ. ಹಾಗೆ ಬಂದಿರೋರೆಲ್ಲರೂ ಸೊ ತುಂಬ ಜನ ಬರ್ತಾಯಿದ್ರು, ಯಾಕಂದರೆ ಆವಾಗ ಪೂಜೆಗೆ ಅಂತಂದೇ ಬರ್ದೇ ಇರೋರು ತುಂಬ ಜನ ಇರ್ತಾರಲ್ಲ, ಅಂಥವ್ರು ಬಂದ್ಬಿಟ್ಟು ಈಗ ಇಲ್ಲಿ ಅವರ ಮನಸ್ಸಲ್ಲಿರೋ ಕೋರಿಕೆಗಳೆಲ್ಲ ಕೋರ್ಕೊಂಡು ಈ ರೀತಿ ಗುಂಡು ಸುತ್ತು ಸುತ್ತಿ ಆಮೇಲೆ ಪೂಜೆಗಳೆಲ್ಲ ಮಾಡಿಸ್ತಾ ಹೋಗ್ತಾ ಇರ್ತಾರೆ. ಹಾಗೆ ನಾವು ಸುತ್ತಿದ್ದಾಯಿತು, ಗುಂಡು ಸುತ್ತು ಎರಡು ಸುತ್ತು ಏನು ಸುತ್ತಿದ್ವಿ. ಹಾಗೆ ಬಟ್ಟು ನಮ್ಮ ರೋಜಾ ಇರಬೇಕಲ್ಲ, ಅಕ್ಕ ಬಟ್ಟೆ ಇಟ್ಕೊಳಕ ಬಟ್ಟೆ ಇಟ್ಕೊಳಕ್ಕೆ ಎಲ್ಲರೂ ಇಟ್ಕೊಂಡಿದ್ದಾರೆ ಅಂತಂದು ಹೇಳ್ತಾ ಇದ್ಲು. ಹಾಗಾಗಿ ಮುಂಚೆನೇ ನಾನು ಅಲ್ಲೇ ಇತ್ತು. ಸೊ ಹಂಗಾಗಿ ರೋಜನ್ಗೆ ಇಟ್ಟು ನಾನು ಇಟ್ಕೊಂಡು ಹಾಗೆ ನಮ್ಮ ಮನೆಯವ್ರಿಗೂ ಇಟ್ಟೆ. ಅವರೇ ವೀಡಿಯೋ ಶೂಟ್ ಮಾಡ್ತಿದ್ರಲ್ಲ, ಸೊ ಹಂಗಾಗಿ ಅವ್ರಿಗೂ ಇಟ್ಟೆ.
ನಮ್ಮಮ್ಮನೂ ಮತ್ತು ನಮ್ಮ ದೊಡ್ಡಮ್ಮ, ನಮ್ಮ ಅತ್ತೆಯವರೆಲ್ಲ ಸೈಡಲ್ಲಿ ನಿಂತ್ಕೊಂಡು ನೋಡ್ತಾವ್ರೆ. ಸೊ ಅವರು ಈ ಜನ ಎಲ್ಲ ಸ್ವಲ್ಪ ಕಡಿಮೆ ಆಗಲಿ, ಆಮೇಲೆ ಹೋಗ್ತೀವಿ ನಾವು, ನೀವು ಹೋಗ್ರಿ ಬೇಕಾದರೆ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ನಾವೊಂದು ಈಗ ಪೂಜೆ ಮಾಡಿಸಿ ಎಲ್ಲ ಸ್ವಲ್ಪ ವೀಡಿಯೋ ಶೂಟ್ ಎಲ್ಲ ಮಾಡಿಸಿದ್ದಾಯ್ತು. ಈಗ ನೋಡಿ, ಆ ರೀತಿ ದೀಪದಾರ್ತಿ ಅಂದರೆ ದೀಪಗಳು ಹಚ್ಕೊ ಬಂದು ಮನೆ ಹತ್ರ ಇಂದ. ಸೊ ಇಲ್ಲಿ ಬಂದ್ಬಿಟ್ಟು ದೇವ್ರಿಗೆ ದೀಪದಾರ್ತಿ ಮಾಡಬೇಕು ಇವತ್ತಿನ ದಿನ. ಆಮೇಲೆ ಡೈಲಿ ಇನ್ನು ನಲವತ್ತೆಂಟು ದಿನ ಫುಲ್ಲು ಪೂಜೆಗಳಿರುತ್ತೆ. ಮತ್ತು ನಾನ್ ವೆಜ್ ಯಾರು ತಿನ್ನೋ ಹಾಗಿಲ್ಲ ಊರಲ್ಲಿ. ನಮ್ಗಾಗಲೇ ತಮಟೆನೂ ಎಲ್ಲ ಸಾರಿ ಹೇಳಿದ್ದಾರೆ, ನಲವತ್ತೆಂಟು ದಿನ ನಾನ್ ವೆಜ್ ಏನು ತಿನ್ನೋ ಹಾಗಿಲ್ಲ, ಮನೆಗಳಲ್ಲಿ ಮಾಡೋ ಹಾಗಿಲ್ಲ, ಊರಲ್ಲೇ ಮಾಡೋ ಹಾಗಿಲ್ಲ ಅಂತಂದು ಹೇಳಿದ್ದಾರೆ. ಯಾಕಂದರೆ ಊರು ಊರೊಳಗಡೆ ದೇವಸ್ಥಾನ ಕಟ್ಟಿರೋದ್ರಿಂದ ಇಲ್ಲಿ ಹೋಮ ಪೂಜೆಗಳೆಲ್ಲ ಮಾಡ್ತಾ ಇರ್ತಾರಲ್ಲ, ಸೊ ಹಂಗಾಗಿ ಇನ್ನು ನಲವತ್ತೆಂಟು ದಿನ ನಾವು ಏನು ನಾನ್ ವೆಜ್ ತಿನ್ನೋ ಹಾಗಿಲ್ಲ. ಹಾಗೆ ಅದೆಲ್ಲ ಪೂಜೆ ಎಲ್ಲ ಮುಗಿಸಿ ಬಂದ್ವಿ ನೋಡ್ರಿ. ಇಲ್ಲಿ ಈಗ ಇಲ್ಲಿ ಸನ್ಮಾನ ಮಾಡ್ತಾ ಇರೋದು ಯಾರ್ಯಾರಿಗೆ ಅಂದರೆ, ದೇವಸ್ಥಾನ ಕಟ್ಟೋಕ್ಕೆ ಅಮೌಂಟ್ ಕೊಟ್ಟಿರೋ ಅಂಥವ್ರು, ಮತ್ತು ಇದನ್ನು ಜವಾಬ್ದಾರಿ ತಗೊಂಡು ಎಲ್ಲ ಕ ಕೆಲಸ ಕಾರ್ಯಗಳೆಲ್ಲ ಮಾಡಿಸಿರೋ ಅಂಥವ್ರಿಗೆ ಎಲ್ರಿಗೂ ಈಗ ಸನ್ಮಾನ ಮಾಡ್ತಾ ಇದ್ದಾರೆ, ಊರಿನ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಎಲ್ರಿಗೂ. ಸೊ ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ಶಾಲು, ಸಂತೆ, ಹೂನಾರ ಎಲ್ಲ ತೊಗೊಂಡು ಬಂದು ಅವ್ರವ್ರ ನೇಮ್ ಎಲ್ಲ ಮೆನ್ಷನ್ ಮಾಡಿ ಇಷ್ಟಿಷ್ಟು ಹೆಲ್ಪ್ ಮಾಡಿದ್ದಾರೆ, ಇಷ್ಟಿಷ್ಟು ಧನ ಸಹಾಯ ಮಾಡಿದ್ದಾರೆ, ಇಂಥವರೆಲ್ಲ ನಮ್ಮ ದೇವಸ್ಥಾನಕ್ಕೆ ಇಷ್ಟೆಲ್ಲ ಇದು ಮಾಡಿಕೊಟ್ಟಿದ್ದಾರೆ, ಬ್ಯಾಂಕ್ ಅವ್ರನ್ನ ಎಲ್ಲರನ್ನೂ ಹೊಗಳಿ ಈ ರೀತಿ ಅಂದರೆ ಶಾಲು ಎಲ್ಲ ಓದಿಸಿ ಸನ್ಮಾನ ಮಾಡ್ತಾಯಿದ್ರು. ಸೊ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನೋಡೋದಕ್ಕೆ. ಹಾಗೆ ನಮ್ಮ ಲಕ್ಷ್ಮಿ ಟೀಚರ್ ಅಂತೂ ಫುಲ್ ಬ್ಯುಸಿ ಆಗಿಬಿಟ್ಟವ್ರೆ ವೀಡಿಯೋ ಶೂಟ್ ಮಾಡೋದ್ರಲ್ಲಿ. ನಾನು ನನ್ನನ್ನು ನೋಡಿಲ್ಲ ಅವರು, ನಾನು ಅವ್ರನ್ನ ನೋಡಿ ಮಾತಾಡಿಸ್ದೆ. ಸೊ ಹಂಗಾಗಿ ವೀಡಿಯೋದಲ್ಲಿ ನೋಡ್ತಾ ಇದ್ನಲ್ಲ, ಅದಕ್ಕೆ ಸ್ವಲ್ಪ ಖುಷಿ ಆಯಿತು ನಮ್ಮ ಟೀಚರ್ನ ನೋಡಿಬಿಟ್ಟು. ವೀಡಿಯೋ ಶೂಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಸನ್ಮಾನ ಮಾಡ್ತಾರೆ, ನಮ್ಮ ಟೀಚರ್ ಅವ್ರ ಪಾಡಿಗೆ ಅವರು ವೀಡಿಯೋ ಶೂಟ್ ಮಾಡ್ತಿದ್ದಾರೆ. ಹಾಗೆ ಅಲ್ಲಿಂದ ಬಂದಿದ್ದು ಇಲ್ಲಿ ಊಟ ಪ್ರಸಾದ. ಎಲ್ಲರೂ ಬಂದಿರೋ ಅಂಥವ್ರು ಎಲ್ರಿಗೂ ಇವತ್ತು ಊಟ ಇಲ್ಲೇ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗಾಗಿ ನೋಡಿ ಎಲ್ಲರೂ ಪ್ಲೇಟ್ಸಲ್ಲಿ ಇಟ್ಕೊಂಡು ಈ ರೀತಿ ಎಲ್ಲರೂ ಊಟ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಇತ್ತು ಅಂತಂದು ಹೇಳಿದ್ರು. ನಾನು ಊಟ ಮಾಡೋಕ್ಕಾಗಲಿಲ್ಲ, ನಮ್ಮ ಅತ್ತಿಗೆರು ಎಲ್ಲರೂ ಊಟ ಮಾಡಿದ್ರು. ಹಾಗಾಗಿ ಅವ್ರಿಗೆ ನೀರು ಅದು ಇದು ಅಂತ ಕೊಡೋದ್ರಲ್ಲೇ ಮತ್ತು ನಾನು ಸಪ್ರೇಟ್ ಆಗಿ ಹೋಗ್ಬಿಟ್ಟೆ. ಮತ್ತು ಲೇಟಾಗಿ ಲಾಸ್ಟಾಗಿ ತಿನ್ನೋಕ್ಕೆ ನನಗೆ ಒಬ್ಬಳೇ ಇಷ್ಟ ಆಗಲಿಲ್ಲ, ಎಲ್ಲರ ಜೊತೆಗೆ ತಿಂದಿದ್ರೆ ಚೆನ್ನಾಗಿರೋದು. ಹಾಗಾಗಿ ಸರಿ ನೀವು ಊಟ ಮಾಡಿರಿ ಅಂತಂದು ಹೇಳ್ಬಿಟ್ಟು ನಮ್ಮ ಅತ್ತಿಗೆ, ನಮ್ಮಮ್ಮ ಅವರವರೆಲ್ಲರೂ ಊಟ ಮಾಡಿದ್ರು. ನಾನು ಇಲ್ಲಿ ನೋಡ್ತಾ ಇರ್ಬೋದು ನಮ್ಮೂರಿನ ಗಂಡು ಮಕ್ಳೆಲ್ರೂ ಈಗ ಬಂದಿರೋ ಅಂಥವ್ರು ಎಲ್ರಿಗೂ ಪ್ಲೇಟ್ಗೆ ಅನ್ನ, ಪಾಯಸ, ಸಾಂಬಾರು ಈ ರೀತಿ ಎಲ್ಲ ಇಡ್ತಾವ್ರೆ. ಎಲ್ಲರೂ ಇಡ್ಸ್ಕೊಂಡು ಇಡ್ಸ್ಕೊಂಡೋಗಿ ಊಟ ಮಾಡ್ತಾವ್ರೆ. ಎಷ್ಟೊಂದು ಜನ ಎಲ್ರಿಗೂ ಈ ರೀತಿ ಊಟ ಇಟ್ರಲ್ಲ, ಅದೊಂಥರ ಏನೋ ಒಂಥರ ನೆಮ್ಮದಿ, ಮನಸ್ಸಿಗೆ ಖುಷಿ ಅನ್ನಿಸ್ತು. ನೋಡಿ ಬಂದಿರೋರು ಎಲ್ರೂ. ಸೊ ಯಾರು ಅಂದರೆ ದೇವ್ರ ಪ್ರಸಾದ ಅಲ್ವಾ, ಆ ರೀತಿ ಯಾರು ಬೇಡ ಹಂಗೆಲ್ಲ ಅನ್ನಲ್ಲ. ಸೊ ಎಲ್ಲರೂ ಇಸ್ಕೊಂಡು ಈ ರೀತಿ ಊಟ ಮಾಡ್ತಾ ಇದ್ದಾರೆ. ಅವರು ನಮ್ಮ ಮನೆಯವ್ರಿಗೆ ಹೇಳ್ತಾವ್ರೆ, ಅಂಕಲ್ ನಮ್ಮದು ಯೂಟ್ಯೂಬಲ್ಲಿ ಬರಬೇಕು ನಾವು, ಸೊ ನಮ್ಮದು ವೀಡಿಯೋ ಮಾಡು ಅಂತಂದು. ಅದಕ್ಕೆ ನಮ್ಮ ಮನೆಯವ್ರು ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ ಅಂತ ಅವ್ರನ್ನ ಈ ಕಡೆ ತಿರುಗಿಸಿ ತಿರುಗಿಸಿ ವೀಡಿಯೋ ಮಾಡ್ತಾವ್ರೆ. ಸೊ ನೋಡಿ ಎಷ್ಟೊಂದು ಜನ ಇದ್ದಾರೆ, ಇನ್ನೂ ಒಂದು ಅರ್ಧ ಮುಕ್ಕಾಲು ಜನ ಮನೆಗಳ ಹತ್ರನೇ ಇದ್ದಾರೆ. ಸೊ ಬಂದು ಬಂದು ಹೋಗ್ತಾ ಇರ್ತಾರೆ. ಒಂದೇ ಸರಿ ಇನ್ನು ಬಂದುಬಿಟ್ರೆ ಎಷ್ಟೊಂದು ಜನ ಆಗೋಗ್ತಾರೆ, ಇದೆಲ್ಲ ಫುಲ್ ಆಗಿಬಿಡುತ್ತೆ. ಹಾಗೆ ನೋಡ್ತಾ ಇರ್ಬೋದು ಈಗ ನಮ್ಮಮ್ಮ ಅವರೆಲ್ಲರೂ ಊಟ ಮಾಡಿ ಅವ್ರ ಸೈಡಲ್ಲಿ ಕೂತಿದ್ದಾರೆ ಆಗ್ಲೇ. ಈಗ ಬಂದಿರೋ ಅಂಥವ್ರೆಲ್ಲರೂ ಈಗ ಇಡ್ಸ್ಕೊಂಡು ಊಟ ಮಾಡ್ತಾವ್ರೆ.
ಚೆನ್ನಾಗಿತ್ತಂತೆ ನಮ್ಮ ಅತ್ತಿಗೆ ಅವ್ರು ಹೇಳಿದ್ರಲ್ಲ, ಊಟ ತುಂಬ ಚೆನ್ನಾಗಿ ಮಾಡಿಸಿದ್ರು ಅಂತಂದು ಹೇಳ್ತಾ ಇದ್ರು. ಆಮೇಲೆ ನಾನು ತೋರಿಸ್ತೀನಿ ನೆಕ್ಸ್ಟ್ ಒಂದೊಂದು ಫೋರ್ ಫೈವ್ ಮಂತ್ಸಲ್ಲೇ ದೊಡ್ಡ ಮಾರಮ್ಮನ ಜಾತ್ರೆ ಮಾಡ್ತಾರೆ, ದೊಡ್ಡದಾಗಿ ಮಾಡ್ತಾರೆ, ಅದು ತುಂಬ ಗ್ರ್ಯಾಂಡಾಗಿ. ಏನಿಲ್ಲ ಅಂದರೂ ಒಂದೊಂದು ಮನೆಗೆ ಒಂದು ನಾಲ್ಕೈದು ಲಕ್ಷನೇ ಬೇಕಾಗುತ್ತೆ ಅಮೌಂಟು, ಅಷ್ಟೊಂದು ದೊಡ್ಡದಾಗಿ ಗ್ರ್ಯಾಂಡಾಗಿ ಮಾಡ್ತಾವ್ರೆ ಹಬ್ಬ. ಅದನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ನಾನು ವೇರ್ ಮಾಡಿರುವಂಥ ಸ್ಯಾರಿ ತುಂಬ ಜನ ಕೇಳಿದ್ರಿ ಇನ್ಸ್ಟಾಗ್ರಾಮು ಸ್ಟೋರಿಗೆ ಹಾಕಿದಾಗ, ಇದು ನಾನು ಸೇಲ್ ಮಾಡ್ತಾ ಇರುವಂಥ ಸ್ಯಾರೀಸಲ್ಲೇ ಒಂದು ತಗೊಂಡು, ಇದು ತುಂಬ ಟ್ರೆಂಡಿಂಗಲ್ಲಿ ನಡೀತಾ ಇದೆ ಈ ಕಲರ್ ಕಾಂಬಿನೇಷನು, ಹಾಗಾಗಿ ಇದನ್ನು ನಾನು ಸ್ಟಿಚ್ ಮಾಡಿಸ್ಕೊಂಡಿದ್ದು. ಸೊ ತುಂಬ ಚೆನ್ನಾಗಿದೆ ಸ್ಯಾರಿ. ಹಾಗೆ ಕೊನೆಯದಾಗಿನೂ ನಾನು ಹೇಳ್ತೀನಿ ಸ್ಯಾರಿ ಬಗ್ಗೆ. ಈಗ ಬಂದ್ಬಿಟ್ಟು ನಾನಿಲ್ಲಿ ಚಿತ್ರಾನ್ನ ಇಟ್ಕೊಂಡು ಸ್ವಲ್ಪ ಊಟ ಮಾಡೋಣ ಅಂತ ಕೈ ತೊಳೆದು ತೊಳ್ಕೊಂಡು ಬರ್ತಾ ಇದ್ದೀನಿ. ಹಾಗೆ ಲಾಸ್ಯ ಅಲ್ಲಿ ನಿನ್ನೆ ದಿನ ಉಯ್ಯಾಲೆ ಆಡಿದ್ಲಲ್ಲ, ಅದಕ್ಕೆ ನಮ್ಮಮ್ಮನ್ನ ಒಂದೇ ಹಠ ಹಿಡ್ದಿದ್ದಾಳೆ, ನನಗೆ ಸ್ಯಾರಿ ಕೊಡು, ಒಂದು ಹಳೇದು ಸೀರೆ ಕೊಡು, ನಾನು ಉಯ್ಯಾಲೆ ಹಾಕ್ಕೊಂಡು ಆಡಬೇಕು ಅಂತಂದು ಹೇಳ್ಬಿಟ್ಟು. ಹಾಗೆ ನಮ್ಮಪ್ಪ ಕುರಿ ಮರಿಗಳಿಗೆ ಎಲ್ಲ ಅಗಸೆ ಸೊಪ್ಪೆಲ್ಲ ಕಟ್ಟಕ್ಕೆ ಅಂತಂದು ತಗೊಂಡೋಗ್ತಾವ್ರೆ. ಏನೇ ಒಂದು ಜಾತ್ರೆ ಆಗಲಿ, ಹಬ್ಬ ಆಗಲಿ, ಎಂಥದೇ ಆಗಲಿ, ಮನೆಗಳ ಹತ್ರ ಈ ರೀತಿ ಪ್ರಾಣಿಗಳಿದ್ಮೇಲೆ, ಸೊ ಕುರಿ ಮೇಕೆ ಹಸುಗಳಿದ್ಮೇಲೆ ಅದ್ರ ಪಾಡಿಗೆ ಆ ಟೈಮ್ಗೆ ನಾವು ಹುಲ್ಲು ಮೇವು ಅನ್ನೋದು ಕೊಡಲೇಬೇಕಾಗುತ್ತೆ. ಸೊ ಇದು ತುಂಬ ಕಷ್ಟದ ಕೆಲಸ, ಯಾಕಂದರೆ ಅಂಥ ಟೈಮಲ್ಲೂ ಮಾಡಬೇಕಂದ್ರೆ ಅವಾಗಲೇ ಬೇಜಾರು ಅನ್ಸೋದು, ಏ ಬಿಡು ಅಂತಂದು ಅನಿಸುತ್ತೆ. ಅದು ಬೇಜಾರು ಮಾಡ್ಕೊಳ್ದೆ ಮಾಡೋರಂದರೆ ಇವರೇನೆ, ನಮ್ಮಪ್ಪ ಇವರು, ನಮ್ಮಮ್ಮ ಇವರೆಲ್ಲರೂ. ಅದಕ್ಕೆ ಸ್ವಲ್ಪ ಪೇಷನ್ಸ್ ಅನ್ನೋದು ಮುಖ್ಯ ಈ ಕೆಲಸಗಳಲ್ಲಿ. ಹಸುಗಳು ಕುರಿಗಳು ಸಾಕ್ಬೇಕಂದ್ರೆ ಅಂತಂದು ಹೇಳ್ತಾರಲ್ಲ, ಇಂಥ ಟೈಮಲ್ಲಿ ಬೇಜಾರಾಗ್ಬಿಡುತ್ತೆ, ಏನು ಹಬ್ಬಗಳಲ್ಲೂ ಮಾಡಬೇಕಲ್ಲಪ್ಪ, ಸ್ವಲ್ಪನೂ ರೆಸ್ಟ್ ಇಲ್ಲ ಆ ರೀತಿ ಅಂತ ಅಂದ್ಕೊಳ್ಳೋದು ಮನಸ್ಸಿಗೆ. ಹಾಗಾಗಿ ನಮ್ಮಪ್ಪ ಅವ್ರು ಹೇಳ್ತಾ ಇರ್ತಾರೆ, ನಾನು ಒಂದು ಹಸು ಒಂದು ಎಮ್ಮೆ ಈ ರೀತಿ ತಗೊತೀನಿ ಅಂದರೆ ಆಗಲ್ಲ ನಿಮ್ಮ ಕೈಲಿ, ನೀವು ಆ ಥರ ಮಾಡೋದೇ ಇಲ್ಲ ಅಂತಂದು ಹೇಳ್ತಾ ಇರ್ತಾರೆ. ನನಗೆ ತುಂಬ ಇಷ್ಟ ಒಂದು ಎಮ್ಮೆನೋ ಹಸುನ ಸಾಕ್ಕೊಳ್ಳೋಕ್ಕೆ, ಯಾಕಂದರೆ ಮನೆಗೆ ಆಗೋಷ್ಟು ಹಾಲು ಕೊಡುತ್ತೆ, ನಮಗೇನು ಡೈರಿಗೆ ಹಾಕೋದು ಬೇಡ, ಮನೆಗೆ ನಮಗೆ ಟೀ ಕಾಫಿಗೆ ಮತ್ತು ಮೊಸರು ಈ ರೀತಿ ಮಾಡ್ಕೊಳ್ಳೋದಕ್ಕೆ. ಸಾರಿ, ಫೋನ್ ಬಂದಿತ್ತು, ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿರ್ಬೋದು ನಿಮಗೆ. ಕೊನೆಯದಾಗಿ ಲಾಸೆ ಹಠ ಹಿಡಿದು ನೋಡ್ರಿ, ಜೋಲಿ ಹಾಕ್ಸ್ಕೊಬಿಟ್ಲು. ಈಗ ಕುತ್ಕೊಂಡು ಅದರಲ್ಲಿ ಆಟ ಆಡೋದು. ಸೊ ಹಿಂಗೆ ಚಿಕ್ಕ ಮಕ್ಳಿದ್ರೆ ಅಲ್ಲಿ ನೋಡ್ರಿ ಚಪ್ಪಾಳೆ ಹೊಡಿತಾಳೆ, ನಾನು ವೀಡಿಯೋದಲ್ಲೇ ನೋಡ್ತೀನಿ. ಅಲ್ಲಿ ಡೈರೆಕ್ಟಾಗಿ ನಾನು ಸ್ವಲ್ಪ ಚಿತ್ರಾನ್ನ ತಿಂತಾ ಇದ್ದೆ, ಯಾವ ರೀತಿ ಚಪ್ಪಾಳೆ ಹೊಡಿತಾವಳು ಕುತ್ಕೊಂಡು, ಏನೋ ಸಾಧಿಸ್ಬಿಟ್ಟೆ ನಾನು ಅನ್ನೋ ರೀತಿ. ಅವಳಿಗೆ ಜೋಲಿ ಹಾಕ್ಕೊಟ್ಟು, ಇದು ನಮ್ಮಮ್ಮನಿಗೆ ಸ್ಯಾರಿ ನಾನು ಎಲ್ಲಿ ಲಿಂಗದಳ್ಳಿಲಿ ತೊಗೊಂಡು ಬಂದು ಕೊಟ್ಟಿದ್ದೆ ಡೈಲಿ ವೇರ್ಗೆ ಅಂತಂದು, ತುಂಬ ಚೆನ್ನಾಗಿತ್ತಾಗ, ಈಗ ಹಳೇದಾಗಿದೆ, ಅದಕ್ಕೆ ಜೋಲಿಗೆ ಕೊಟ್ಟವಳು ನಮ್ಮಮ್ಮ, ಹಾಕೊ ಹಾಕ್ಕೊಂಡು ಆಡೋಗು ಅಂತಂದು. ಇನ್ನು ಮಾನ್ವಿಕ್ ನೋಡಿಬಿಟ್ರೆ ಅವನು ಇನ್ನೊಂದು ಸ್ಯಾರಿ ಬೇಕು ನನಗೆ, ಇನ್ನೊಂದು ನಾನು ಹಾಕ್ಕೊಂತೀನಿ ಅಂತಂದು. ಮಕ್ಕಳಿರೋ ಮನೇಲಿ ಈ ರೀತಿ ಏನೇ ಒಂದಾಗಿರ್ಬೋದು, ಅವರು ಸ್ವಲ್ಪ ದೊಡ್ಡವರಾಗೋರ್ಗು ಏನೋ ಅರ್ಥ ಮಾಡ್ಕೊಳ್ಳಲ್ಲ, ಹಬ್ಬ ಅವ್ರನ್ನ ಡಿಸ್ಟರ್ಬ್ ಮಾಡಬಾರ್ದು, ಜಾಸ್ತಿ ಟಾರ್ಚರ್ ಕೊಡ್ಬೋದು ಅಂತ ಅವ್ರು ತಿಳ್ಕೊಳ್ಳಲ್ಲ, ಯಾಕಂದರೆ ಮಕ್ಕಳಲ್ವಾ, ಹಂಗಾಗಿ. ಹಾಗೆ ನಮ್ಮ ಅಪ್ಪನ ಕೆಲಸ ಎಲ್ಲ ಮುಗೀತು. ಈಗ ಚೇರ್ ಹಾಕ್ಕೊಂಡು ಹೊರಗಡೆ ಕುತ್ಕೊಳ್ಳೋಕ್ಕೆ ಅಂತ ಹೋಗ್ತಾರೆ. ನಮ್ಮ ದೊಡ್ಡಮ್ಮ, ನಮ್ಮ ಅತ್ತೆ, ನಮ್ಮ ಅತ್ತಿಗೆಯವರೆಲ್ಲರೂ ಬಂದಿದ್ರಲ್ಲ, ಈಚೆ ಕಡೆ ಕುತ್ಕೊಂಡು ಎಲ್ಲರೂ ಒಟ್ಟಿಗೆ ಮಾತಾಡ್ತಾವ್ರೆ. ನಮ್ಮಮ್ಮ ನೋಡಿ ಪಾಪ ಆಗಲೇ ಸ್ಯಾರಿ ಚೇಂಜ್ ಮಾಡಿಬಿಟ್ಟು ಕೆಲಸಗಳಿಗೆ ಹೊಂದ್ಕೊಬಿಟ್ರು, ಶುರು ಮಾಡ್ಕೊಬಿಟ್ರು. ಇನ್ನು ನಾನೀಗ ಈಚೆ ಕಡೆ ಕೂತ್ಕೊಂಡಿದ್ನಲ್ಲ, ನಮ್ಮ ಅಪ್ಪನ ಹತ್ರ ಮಾತಾಡ್ತಾ ಸ್ವಲ್ಪ ಚಿತ್ರಾನ್ನ ತಿಂತಾ ಇದೀವಿ. ಅವ್ರು ನೋಡಿ ನನ್ನ ಪಕ್ಕ ಕೂತಿದಾರಲ್ಲ, ಅವರೇ ನಮ್ಮ ಸೋದರತ್ತೆ, ನಮ್ಮ ಅಪ್ಪನ ತಂಗಿ ಮೂರನೇ ಅವರು. ಅವ್ರಿಗೆ ಮಡ್ಲಕ್ಕಿ ಕೊಡಲಿಲ್ಲಲ್ಲ ಇವರೇನೆ. ಸೊ ಇನ್ನೊಂದು ವರ್ಷ ಟೈಮ್ ಇದೆಯಂತೆ ಇವ್ರಿಗೆ, ಇಬ್ರಿಗೆ ಕೊಟ್ಟಿದ್ದಾಯ್ತು ಈಗ, ಅವ್ರಿಗೆ ಇನ್ನೊಂದು ವರ್ಷ ಬಿಟ್ಕೊಂಡು ಕೊಡ್ತಾರೆ. ಹಾಗೆ ನೋಡ್ತಾ ಇರ್ಬೋದು, ಕುರಿಗಳು ಮೇಕೆಗಳು ಎಲ್ಲ ಅಗಸೆ ಸೊಪ್ಪು ಕಟ್ಟಿದ್ದಾರೆ ನಮ್ಮಪ್ಪ, ಅದನ್ನೆಲ್ಲ ಮೇವಾಡ್ತಾವೆ. ಸೊ ಇಲ್ಲಿಂದ ಇನ್ನು ನೆಕ್ಸ್ಟು ನನ್ನ ಕೆಲಸಗಳು ಶುರುವಾಗುತ್ತೆ. ಸೊ ಸ್ಯಾರಿ ಚೇಂಜ್ ಮಾಡಿಕೊಂಡು ಬೇಗ ಬೇಗ ಕೆಲಸಗಳು ಮುಗಿಸ್ಬೇಕು. ಸಂಜೆ ಇನ್ನೊಂದು ಸ್ವಲ್ಪ ಹೊರಗಡೆ ಅಂದರೆ ಊರೊಳಗೆ ಹೋಗಿ ಬರೋದು ಕೆಲಸ ಇದೆ. ಹಾಗಾಗಿ ಅಷ್ಟರಲ್ಲಿ ಎಲ್ಲ ಕೆಲಸಗಳು ಮುಗಿಸ್ಬಿಟ್ರೆ ನಮಗೂ ಸ್ವಲ್ಪ ಫ್ರೀ ಮಾಡ್ಕೊಬಿಡ್ತೀವಿ. ಸ್ವಲ್ಪ ಕಾಲಂತೂ ಸಖತ್ತು ಪೇಯ್ನು, ಮನೆಯಲ್ಲೇ ಇದ್ದು ಇದ್ದು ಈಗೆಲ್ಲ ಹೊರಗಡೆ ಓಡಾಡ್ತಾ ಇದ್ದೀವಲ್ಲ, ಹಾಗಾಗಿ ಸಖತ್ತು ಪೇಯ್ನ್ ಬಂದುಬಿಟ್ಟಿತ್ತು ಕಾಲು ನನಗೆ. ಹಾಗೆ ನಮ್ಮ ಅತ್ತಿಗೆ ಇದ್ದಾರಲ್ಲ, ಸೊ ಅವರೂ ಈ ರೀತಿ ಸ್ಯಾರಿನ ತೊಗೊಂಡಿದ್ದಾರೆ. ಅವರು ಬರ್ತಾರೆ ಯಾವಾಗ ಬಂದಾಗ ನಾನು ತಪ್ಪದೆ ಅವರು ವೇರ್ ಮಾಡಿದಾಗ ತೋರಿಸ್ತೀನಿ ಆ ಸ್ಯಾರಿನೂ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ಹಾಗೆ ನೋಡ್ತಾ ಇರಿ, ಕಂಟಿನ್ಯೂ ಆಗುತ್ತೆ.
ಹಲೋ ಎಲ್ರಿಗೂ. ಸೊ ಈಗ ಊಟ ಮುಗಿಸ್ಬಿಟ್ಟು ಒಂದು ಸ್ವಲ್ಪ ಚಿತ್ರಾನ್ನ ತಿಂದೆ, ಇನ್ನೇನಿಲ್ಲ. ಅಲ್ಲಿ ದೇವಸ್ಥಾನ ಹತ್ರ ಊಟ ಮಾಡೋಕ್ಕೆ ನಮ್ಮ ಅತ್ತಿಗೆ ಅವರೆಲ್ಲರೂ ಊಟ ಮಾಡ್ತಾ ಇದ್ರು. ಸ್ವಲ್ಪ ಅವ್ರು ನೀರೆಲ್ಲ ತಂದು ಕೊಟ್ಕೊಂಡು ಸುಮ್ಮನೆ ಕೂತಿದ್ದೆ ನಾನು. ಅದಕ್ಕೆ ಅಲ್ಲಿ ತಿನ್ನೋಕ್ಕಾಗಲಿಲ್ಲ, ಇಲ್ಲೇ ಮನೆ ಹತ್ರ ಬಂದು ಒಂದು ಸ್ವಲ್ಪ ಚಿತ್ರಾನ್ನ ತಿಂದೆ. ಅದು ಸ್ವಲ್ಪ ಅಳಸೋಗೋದು, ಹಂಗಾಗಿ ಬೇಗ ತಿಂದ್ಬಿಟ್ಟೆ. ಈಗ ಸ್ವಲ್ಪ ರೈಸ್ ಮಾಡ್ಕೊಂಡು ಮತ್ತೆ ಸಂಜೆಗೆ ರಾತ್ರಿ ಊಟಕ್ಕೆ ಊಟ ಮಾಡಬೇಕು. ಎಲ್ಲ ಸಾಂಬಾರು ಪಲ್ಯಗಳು ಎಲ್ಲ ಹಂಗೆ ಇದೆ ಮಾಡಿರೋದೆಲ್ಲನೂ. ತುಂಬ ಚೆನ್ನಾಗಾಯಿತು ನಮ್ಮೂರಲ್ಲಿ ಪ್ರತಿಷ್ಠಾಪನೆ ಅಂತೂ. ಜಾತ್ರೆ ಅಂತೂ ಇನ್ನೂ ಅದ್ಧೂರಿಯಾಗಿ ಮಾಡ್ತಾರೆ. ನೀವು ಪ್ರತಿಷ್ಠಾಪನೆ ವೀಡಿಯೋಸೇ ನೋಡ್ಬೋದು, ಎಷ್ಟು ಚೆನ್ನಾಗಿ ಮಾಡಿದೀವಿ ಅಂದರೆ ಅಷ್ಟು ಚೆನ್ನಾಗಿ. ನಮ್ಮೂರಲ್ಲಿ ಹಬ್ಬಗಳಂದರೆ ತುಂಬ ಫೇಮಸ್ ಹಬ್ಬಗಳು ಮಾಡೋದ್ರಲ್ಲಿ ಅಷ್ಟು ಚೆನ್ನಾಗಿ ಮಾಡ್ತಾರೆ. ತುಂಬ ಜನ ಕೇಳ್ತಾ ಇರ್ತೀರಾ, ಸೊ ಏನು ಸಿಸ್ಟರ್ ನಿಮ್ಮದು ಹಳ್ಳಿ ಆದರೂ ಅಷ್ಟು ಚೆನ್ನಾಗಿ ಮಾಡ್ತೀರಲ್ಲ ಹಬ್ಬಗಳು ಅಂತ. ಸೊ ಗೊತ್ತಿಲ್ಲ, ನಮ್ಮೂರಲ್ಲಿ ಏನಾದರೂ ಒಂದು ಮಾಡ್ಬೇಕಂದ್ರೆ ಅದಾಗದೇ ಎಲ್ಲ ತಾನಾಗಿ ತಾನೇ ಕಲ್ತು ಬಂದ್ಬಿಡುತ್ತೆ, ಏನೇ ಒಂದು ಮಾಡಬೇಕು ಅಂತ ಅಂದ್ರೂ. ಹಾಗಾಗಿ ಮಾರಮ್ಮನ ಹಬ್ಬ ಮಾಡಬೇಕು ಜಾತ್ರೆ ಅಂತಂದು ಹೇಳ್ಬಿಟ್ಟು ಅಂತ ಇದ್ರು. ಆದರೆ ದೇವಸ್ಥಾನ ಕಟ್ಬಿಟ್ಟು ಈ ಥರ ಪ್ರತಿಷ್ಠಾಪನೆ ಮಾಡಿ ಆಮೇಲೆ ಹಬ್ಬ ಮಾಡ್ತೀವಿ ಅಂತ ಅಂದ್ಕೊಂಡಿರ್ಲಿಲ್ಲ. ಅದು ನೋಡಿ ಎಷ್ಟು ಚೆನ್ನಾಗಿ ನಮಗೆ ಒಂದು ಕಲ್ತು ಕೂಡು ಬಂತು ಅಂತಾರಲ್ಲ, ಆ ರೀತಿ ಎಲ್ಲನೂ ಆಗೋಯ್ತು. ಸೊ ತುಂಬ ಚೆನ್ನಾಗಿದೆ ದೇವಸ್ಥಾನ ಎಲ್ಲ. ನಿಮಗೆ ಮತ್ತೆ ಈ ಜಾತ್ರೆ ಎಲ್ಲ ಮುಗಿದ್ಮೇಲೆ ಒಂದ್ಸರಿ ಹೋಗ್ಬಿಟ್ಟು ಕ್ಲಿಯರಾಗಿ ತೋರಿಸ್ತೀನಿ. ಈಗ ಜಾತ್ರೆ ಎಲ್ಲ ಅಂದರೆ ಅಷ್ಟು ಬ್ಯುಸಿಯಲ್ಲಿ ತೋರ್ಸೋಕ್ಕೂ ಆಗಲ್ಲ ಅಷ್ಟು ಕ್ಲಿಯರಾಗಿ. ಸೊ ಆಮೇಲೆ ಕ್ಲಿಯರಾಗಿ ತೋರಿಸ್ತೀನಿ ನಿಮಗೆ. ಈಗ ನಾನು ಸ್ವಲ್ಪ ಊಟ ಎಲ್ಲ ಮುಗಿಸ್ಬಿಟ್ಟು ಅಲ್ಲಿ ರೈಸ್ಗೆ ಇಟ್ಟು ಬಂದಿದ್ದೀನಿ ನಮ್ಮ ಅಮ್ಮನ ಮನೆ ಹತ್ರ. ಊಟ ಮುಗಿಸಿ ಡಿ ಜೆ ಬಂದಿದೆ ಮತ್ತೆ ಇವತ್ತು ರಾತ್ರಿ ಎಲ್ಲ ಫುಲ್ ಡಿ ಜೆ, ಎಲ್ಲರೂ ಸಾಂಗ್ಸ್ ಇಟ್ಕೊಂಡು ಕುಣಿಯೋದು. ಇಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತೀವಿ ಒಂದು ಹಬ್ಬ ಅಂದಮೇಲೆ ಹಳ್ಳೀಲಿ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಈ ವೀಡಿಯೋಸ್ ಎಲ್ಲ, ಹಬ್ಬದ ವೀಡಿಯೋಸ್ ಅಂತಂದೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರು ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ ಕೊನೆಯದಾಗಿ. ಹಾಗೆ ಈ ಸ್ಯಾರಿ ಬಂದುಬಿಟ್ಟು ನಾನು ಸೇಲ್ ಮಾಡ್ತಾ ಇರುವಂಥ ಸ್ಯಾರೀಸಲ್ಲೇ ತೊಗೊಂಡಿರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ, ಫುಲ್ಲು ಟ್ರೆಂಡಿಂಗಲ್ಲಿರುವಂಥ ಸ್ಯಾರಿ ಇದು. ಸೊ ಇದೊಂದು ತಗೊಂಡೆ. ಇದು ಬ್ಲೌಸು ಅಷ್ಟೇ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿ ಕೊಟ್ಟಿದ್ದಾರೆ. ಇದು ಬಾರ್ಡ್ರೆಲ್ಲ ಇತ್ತಲ್ಲ, ಸೊ ಹಂಗಾಗಿ ನಾನು ಏನು ಡಿಸೈನ್ ಇಡ್ಸಿಲ್ಲ ಇದಕ್ಕೆ. ಬ್ಯಾಕ್ ಸೈಡ್ ಮಾತ್ರ ತುಂಬ ಚೆನ್ನಾಗಿ ಡಿಸೈನ್ ಇಡ್ಸಿ ಇಡ್ಸಿದ್ದೀನಿ. ಅದು ವಿಡಿಯೋದಲ್ಲೇ ನೀವು ನೋಡಿದ್ದೀರಾ, ಸೊ ಅದಕ್ಕೋಸ್ಕರ ಕ್ಲಿಯರಾಗಿ ಇಲ್ಲಿ ತೋರಿಸ್ತಾ ಇಲ್ಲ.
ಚೆನ್ನಾಗಿದೆ. ನಿಮಗೂ ಬೇಕಂದರೆ ಈ ಥರ ಸ್ಯಾರೀಸ್ ಇನ್ನೂ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ ಸ್ಯಾರೀಸಲ್ಲಿ ನನ್ನ ಹತ್ರ. ಸೊ ಬೇಕಂದರೆ ಸ್ಕ್ರೀನ್ ಮೇಲೆ ಅಂದರೆ six three six four zero four zero one eight two ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ, ವಾಟ್ಸಪ್ ಮಾಡಿದ್ರೆ ನನಗೆ ನಾನು ಯಾವ್ಯಾವ ಸ್ಯಾರೀಸ್ ಇದ್ದಾವೆ ಅಂತ ನಿಮಗೆ ಫೋಟೋಸ್ ಎಲ್ಲ ಸೆಂಡ್ ಮಾಡ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಜನ ಆಗಲೇ ಇದು ಇನ್ಸ್ಟಾದಲ್ಲಿ ನಾನು ಸ್ಟೋರಿಗೆ ಹಾಕಿದ್ದೆ, ಹಾಕಿದ ತಕ್ಷಣ ಕೇಳ್ತಾರೆ ಸ್ಯಾರಿ ಬೇಕು ಬೇಕು ಅಂತ. ಸೊ ಹಂಗಾಗಿ ಇನ್ನೂ ವೆರೈಟಿ ಅಂದರೆ ಒಂದು ಡಿಸೈನಲ್ಲಿ ಒಂದು ಕಲರ್ ಇರುತ್ತೆ ಅಷ್ಟೇ. ಸೊ ಇದೇ ಕಲರ್ ಬೇಕಂದ್ರೆ ಸಿಗಲ್ಲ, ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಇರುತ್ತೆ, ಅದರಲ್ಲಿ ನೀವು ಬೈ ಮಾಡ್ಬೋದು. ಓಕೆ, ಇದು ಹೇಳಕ್ಕೆ ಇಷ್ಟಪಡ್ತೀನಿ. ಸಿಗೋಣ ನಾಳೆ ಒಂದು ಒಳ್ಳೆ ಲಾಗ್ ಮುಖಾಂತರ. Thank you for watching, bye.